Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳು. ಇವತ್ತು ನಾನು ಮಾಡ್ತಾ ಇರುವಂಥ ಒಂದು ರುಚಿಯಾಗಿರೋ ಮತ್ತು ಸ್ನ್ಯಾಕ್ಸ್ ಅಂತ ಹೇಳ್ಬೋದು. ಸಾಯಂಕಾಲ ಒಂದು ಟೀ ಇಲ್ಲ ಕಾಫಿ ಜೊತೆಗೆ ಸವಿಯೋದಕ್ಕೆ ರುಚಿಯಾಗಿರೋ ಚಕ್ಕುಲಿ ನಾನು ಮಾಡ್ತಾ ಇದ್ದೀನಿ. ಅಕ್ಕಿ, ಉದ್ದಿನಬೇಳೆ ಹಾಗೆಯೇ ಹುರಿಗಡಲೆ ಕೂಡ ಹಾಕಿ ನೋಡಿ, ತುಂಬ ಟೇಸ್ಟಿಯಾಗಿದೆ. ಅಷ್ಟೇ ಅಂದರೆ ತುಂಬ ಲೈಟಾಗಿದೆ, ಕ್ರಿಸ್ಪಿಯಾಗಿ ಇದೆ ಅಂತಲೇ ಹೇಳ್ತೀನಿ. ಅದಕ್ಕೆ ಏನೇನು ಇಂಗ್ರೀಡಿಯೆಂಟು ಎಷ್ಟು ಕ್ವಾಂಟಿಟಿನಲ್ಲಿ ಬೇಕಾಗುತ್ತೆ ಅನ್ನೋದು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ಹೋಗ್ತೀನಿ. ಖಂಡಿತವಾಗ್ಲೂ ಯಾರಿಗೆಲ್ಲ ಚಕ್ಕುಲಿ ಇಷ್ಟ ಇದೆ ಎಲ್ಲರೂ ಒಂದು ಲೈಕ್ ಕೊಡಿ ಮತ್ತು ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕೂಡ ಪೋಸ್ಟ್ ಮಾಡಿ ಅಂತ ತುಂಬ ರಿಕ್ವೆಸ್ಟ್ಫುಲ್ಲಾಗಿ ಕೇಳ್ಕೊಳ್ತಾ ಇದ್ದೀನಿ. ನೋಡಿ, ಬಿಸಿ ಬಿಸಿಯಾಗಿರೋ ಗರ್ಮ ಗರಂ ಮತ್ತು ಅಷ್ಟೇ ಕ್ರಿಸ್ಪಿಯಾಗಿರೋ ಚಕ್ಕುಲಿ ತುಂಬ ಟೇಸ್ಟಿಯಾಗಿದೆ. ಅದಕ್ಕೆ ಖಾರ, ಉಪ್ಪು ಮತ್ತು ಅಜ್ವಾಯಿನು, ಜೀರಿಗೆ, ಬಿಳಿ ಎಳ್ಳು, ಸ್ವಲ್ಪ ಹಿಂಗು ಇದೆಲ್ಲ ಹಾಕಿರೋದ್ರಿಂದ ಒಂದು ಅತ್ಯದ್ಭುತವಾದ ರುಚಿ ಇದೆ ಅಂತಲೇ ಹೇಳ್ತೀನಿ. ಯಾರಿಗೆಲ್ಲ ಚಕ್ಕುಲಿ ಇಷ್ಟ ಇದೆ ಖಂಡಿತವಾಗೂ ಲೈಕ್ ಕೊಡಿ. ಮತ್ತು ಇವಾಗ ಈ ರೆಸಿಪಿನ ಹೇಗೆ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ಹೋಗ್ತೀನಿ. ಒಂದು ಚಕ್ಲಿ ಕೂಡ ಒಂದು ಬ್ರೇಕ್ ಆಗಿಲ್ಲ, ಒಂದೇ ಒಂದು ಶೇಪ್ ಕೂಡ ಚೇಂಜ್ ಆಗಿಲ್ಲ. ನಾನು ಯಾವ ಥರ ಚಕ್ಲಿನ ಒಂದು ಚಕ್ಲಿ ಒತ್ತೊಳ್ಳಲ್ಲಿ ಹಾಕಿ ಚಕ್ರದ ಥರ ಈ ಥರ ಒಂದು ಈ ಸುದರ್ಶನ ಚಕ್ರ ಥರ ಮಾಡ್ತೀವಲ್ವ, ಹಾಗೆ ಹಾಕಿದಾಗ ಯಾವುದು ಒಂದೂ ಬ್ರೇಕ್ ಆಗಿಲ್ಲ ಅಂತಲೇ ಹೇಳ್ತೀನಿ. ಅಷ್ಟು ಪರ್ಫೆಕ್ಟಾಗಿ ಒಂದು ಹಿಟ್ಟಿನ ಪ್ರಮಾಣ, ಅಳತೆ ಎಲ್ಲನೂ ಬಂದಿದೆ ಅಂತ ಕೂಡ ನಾನು ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ಕೊಂಡು ಹೋಗ್ತೀನಿ. ಮತ್ತು ಅದಕ್ಕೆ ಸುತ್ತಲೂ ಒಂದು ಮುಳ್ಳು ಥರ ಬರುತ್ತಲ್ಲ, ಅದು ಅಷ್ಟೇ ತುಂಬ ಲೈಟಾಗಿ ಕ್ರಿಸ್ಪಿಯಾಗಿ ಬಂದಿದೆ ಅಂತ ಹೇಳ್ತೀನಿ. ನೋಡಿ, ಮಕ್ಕಳ ಲಂಚ್ ಬಾಕ್ಸ್ಗೆ, ಹಸ್ಬೆಂಡ್ ಲಂಚ್ ಬಾಕ್ಸ್ಗೆ, ಸ್ನ್ಯಾಕ್ಸ್ಗೆ ಸಾಯಂಕಾಲ ಹೊತ್ತು ಮತ್ತು ಫ್ರೆಂಡ್ಸ್ ಯಾರಾದರೂ ಬಂದಾಗ ಕೂಡ ಮತ್ತು ಕಾಫಿ ಇಲ್ಲ ಟೀ ಜೊತೆಗೆ ಈ ಬಿಸಿ ಬಿಸಿ ಆಗಿರೋ ಒಂದು ಹೆಲ್ದಿ ಆಗಿರೋ ಒಂದು ಚಕ್ಕುಲಿನ ನಾವು ಮನೆಯಲ್ಲೇ ಮಾಡ್ಕೊಂಡು ಸವಿಬಹುದು ಅಂತ ಕೂಡ ನಾನು ಹೇಳ್ತೀನಿ. ಯಾರಿಗೆಲ್ಲ ಚಕ್ಕುಲಿ ಬೇಕಿದೆ ಖಂಡಿತವಾಗ್ಲೂ ನನಗೆ ತಿಳಿಸಿ ಅಂತ ಹೇಳ್ತೀನಿ. ಇಲ್ಲಿ ನಾನು ತೊಳೆದು ಆಮೇಲೆ ಇದನ್ನು ಒಣಗಿಸಿರೋ 1 kg ಅಷ್ಟು ಅಕ್ಕಿನ ತಗೊಂಡಿದ್ದೀನಿ. ಯಾವ ಅಕ್ಕಿ ಅಂದರೆ ರೇಷನ್ ಅಕ್ಕಿ ಆದರೂ ಪರವಾಗಿಲ್ಲ, ದೋಸೆ ಅಕ್ಕಿ ಆದರೂ ಪರವಾಗಿಲ್ಲ. 4 ಗ್ಲಾಸಷ್ಟು ತೊಗೊಂಡಿದ್ದೀನಿ, 1 kg ಅಷ್ಟು. ಅದರ ಜೊತೆಗೆ ಹುರಿಗಡಲೆ. ಅಕ್ಕಿನ ವಾಶ್ ಮಾಡಿ ನೀವು ಫ್ಯಾನ್ ಕೆಳಗಡೆ ಹಾಕಿದ್ರೆ ಒಣಗುತ್ತೆ, ಫ್ಯಾನ್ ಗಾಳಿಗೆ ಒಣಗುತ್ತೆ ಸಾಕು. ನೋಡಿ, ಈ ಥರ ಅದನ್ನು ಮಿಕ್ಸ್ ಮಾಡಬೇಕು. ಅದ್ರ ಜೊತೆಗೆ ಒಂದೇ ಒಂದು ಸಣ್ಣ ಕಾಫಿ ಗ್ಲಾಸ್ ಇರುತ್ತಲ್ವ, ಸಣ್ಣ ಕಾಫಿ ಗ್ಲಾಸ್ ಇಷ್ಟೇ ನೋಡಿ, 2 ಟೇಬಲ್ ಸ್ಪೂನಷ್ಟು ಉದ್ದಿನ ಕಾಳು ಇಲ್ಲ ಉದ್ದಿನ ಬೇಳೆನ ನೀವು ಅದನ್ನು ಹುರಿಬೇಕು, ಡ್ರೈ ಫ್ರೈ ಮಾಡಬೇಕು. ಆ ಎಣ್ಣೆಯನ್ನು ಹಾಕದಲ್ಲೇ ಸ್ವಲ್ಪ ಬಿಸಿ ಮಾಡಿ ಕೆಂಪಗೆ ಆದರೆ ಸಾಕು ಉದ್ದಿನ ಬೇಳೆ, ಉದ್ದಿನ ಕಾಳು. ಅದನ್ನು ಇದ್ರ ಜೊತೆನೇ ಮಿಕ್ಸ್ ಮಾಡಿಬಿಟ್ಟು ಒಂಚೂರೇ ಚೂರು ಅಂದರೆ 2 ಟೀ ಸ್ಪೂನಷ್ಟು ಉಪ್ಪು ಕೂಡ ನಾನು ಇದ್ರ ಜೊತೆ ಬೆರೆಸ್ತೀನಿ. ಏನಕ್ಕೆ ಅಂದರೆ ಈ ಹಿಟ್ಟನ್ನು ನಾವು ಮತ್ತೆ ಒಂದು 8 ದಿವಸ ಇಟ್ಬಿಟ್ಟು ಮಾಡಿದ್ರೂ ಹುಳಗಳು ಬರಲ್ಲ, ಹುಳ ಬರಬಾರ್ದು ಅಂತ 2 ಟೀ ಚಮಚದಷ್ಟು ಉಪ್ಪು ಕೂಡ ನಾನು ಬೆರೆಸ್ಕೊಂಡು ಮಿಲ್ಗೆ ತಗೊಂಡು ಹೋಗ್ತೀನಿ. ಮಿಲ್ಗೆ ತಗೊಂಡು ಹೋಗಿ ಇವಾಗ ತಾನೇ ಬಂದೆ ನೋಡಿ, ತುಂಬ ನೈಸಾಗಿ ಹಾಕ್ಸಿದ್ದೀನಿ, ತುಂಬ ಚೆನ್ನಾಗಾಗಿದೆ ಅಂತಲೇ ಹೇಳ್ತೀನಿ. ಹಿಟ್ಟು ತುಂಬ ಬಿಸಿ ಇದೆ, ಇವಾಗ ತಾನೇ ಹಾಕಿಸ್ಕೊಂಡು ಬಂದಿರೋದು, ಕೈ ಸುಡ್ತಾ ಇದೆ ನನಗೆ. ಇವಾಗ ಇದನ್ನು ನಾವು ಯಾವ ಥರ ಕಲಸೋದು ಅಂತ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ಹೋಗ್ತೀನಿ. ಇವಾಗ ಇಲ್ಲಿ ಒಂದು ಬೌಲಷ್ಟು ಹಿಟ್ಟು, ಒಂದು ಇಲ್ಲ ಒಂದೂವರೆ ಬೌಲಷ್ಟು ನಾನು ಹಿಟ್ಟು ತಗೊಳ್ತೀನಿ. 1 kg ಹಿಟ್ಟಿದೆಯಲ್ವ ಅದು, ಸೊ ಅದು ಮತ್ತೆ ಇನ್ನೂ ಒಂದು ಸಾರಿ ಬೇಕು ಅಂದರೆ ನಾವು ಮತ್ತೆ ಮಾಡ್ಕೊಳ್ಬಹುದು. ನಮಗೆ ಯಾವಾಗ ಬೇಕು ಅನಿಸಿದಾಗ 2 ಬೌಲು 3 ಬೌಲು ಇಲ್ಲ ಒಂದೇ ಸಾರಿ ಇಷ್ಟು ಚಕ್ಲಿ ಕೂಡ ಮಾಡಿಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಇವಾಗ ಒಂದೂವರೆ ಬೌಲಷ್ಟು ಹಿಟ್ಟು ತಗೊಂಡು ಅದಕ್ಕೆ ಒಂದು 3ರಿಂದ 4 ಸ್ಪೂನಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಪೌಡ್ರ್ ಏನಿರುತ್ತಲ್ಲ, chilli powder, Byadgi chilli powder, ರುಚಿಗೆ ಒಂದು ಸ್ವಲ್ಪ ಉಪ್ಪು 1 ಟೀ ಚಮಚದಷ್ಟು ಹಾಕ್ತೀನಿ. ಅದ್ರ ಜೊತೆಗೆ ಅಜ್ವಾಯಿನು ಮತ್ತು ಜೀರಿಗೆ, ಅದಾದಮೇಲೆ ಹಿಂಗು ಕೂಡ ಹಾಕ್ತೀನಿ. ಹಿಂಗು ಅಷ್ಟೇ ಒಂದು 1/4 ಟೀ ಚಮಚದಷ್ಟು ಹಾಕಿದ್ರೆ ಸಾಕಾಗುತ್ತೆ. ಖಾರದ ಪುಡಿ, ಉಪ್ಪು, ಅಜ್ವಾಯಿನು ನೋಡಿ ಈ ಥರ ಕೈಯಲ್ಲಿ ತಿಕ್ಕಿ, ಓಂಕಾಳು ಅಜ್ವಾಯಿನ್ ಅಂತಿರಲ್ಲ ಅದು ಕೈಯಲ್ಲಿ ಈ ಥರ ನಾವು ಅದನ್ನು ಪ್ರೆಸ್ ಮಾಡಿ ಇದಕ್ಕೆ ಹಾಕಬೇಕು. ಬಿಳಿ ಎಳ್ಳು ಹಾಕ್ತಾಯಿದ್ದೀನಿ. ಇಷ್ಟೇ ಖಾರದ ಪುಡಿ, ಉಪ್ಪು, ಬಿಳಿ ಎಳ್ಳು, ಅಜ್ವಾಯಿನು, ಜೀರಿಗೆ ಮತ್ತು ಹಿಂಗಿನ ಪುಡಿ ಇಷ್ಟು ಮಾತ್ರ ನಾನು ಹಾಕಿ ಇದ್ರ ಜೊತೆಗೆ ಒಂದು 2 ಟೇಬಲ್ ಚಮಚದಷ್ಟು ಬೆಣ್ಣೆ ಅಂದರೆ ಅನ್ಸಾಲ್ಟೆಡ್ ಬಟರ್ ನಾನಿವಾಗ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಬಿಸಿ ಮಾಡಿಬಿಟ್ಟು ಸೇರಿಸ್ತೀನಿ. ಏನಕ್ಕೆ ಅಂದರೆ ಚಕ್ಕುಲಿಗಳು ತುಂಬ ಕ್ರಿಸ್ಪಿಯಾಗಿ ಲೈಟಾಗಿ ಬರೋದಕ್ಕೆ ಅದೊಂದು ಇಂಗ್ರೀಡಿಯೆಂಟ್, ಮೇನ್ ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ತೀನಿ. ನೋಡಿ, ಅನ್ಸಾಲ್ಟೆಡ್ ಒಂದು ಬಟರ್ ಬರುತ್ತಲ್ಲ, ನಂದಿನಿ ಬಟರು, ಅದನ್ನೇ ನಾನು ಬಿಸಿ ಮಾಡಿ ಇವಾಗ ಹಿಟ್ಟಿಗೆ 2 ಟೇಬಲ್ ಸ್ಪೂನಷ್ಟು, 2 ದೊಡ್ಡ ಸ್ಪೂನಷ್ಟು ಬೆಣ್ಣೆನ ಕಾಯಿಸಿ ಇದಕ್ಕೆ ಹಾಕ್ತಾಯಿದ್ದೀನಿ. ಮನೆ ಬೆಣ್ಣೆ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಬೆಣ್ಣೆ ಇಲ್ಲ ಏನು ಮಾಡೋದು ಅಂದರೆ ಪರವಾಗಿಲ್ಲ, ನೀವು ಅಡುಗೆಗೆ ಏನು ಎಣ್ಣೆ ಬಳಸ್ತೀರಲ್ವ, ರಿಫೈನ್ಡ್ ಆಯಿಲ್ ಎಲ್ಲನೂ, ಅದನ್ನೇ ಬಿಸಿ ಮಾಡಿ ಒಂದು 2 ಟೇಬಲ್ ಸ್ಪೂನ್ದಷ್ಟು ಇದಕ್ಕೆ ಹಾಕಿ ತಣ್ಣೀರಲ್ಲೇ ನಾನು ಕಲಸೋದು. ಕೆಲವೊಬ್ಬರು ಬಿಸಿ ನೀರು ಕೂಡ ಹಾಕ್ತಾರೆ, ಆದರೆ ನಾನಿಲ್ಲಿ ತಣ್ಣೀರು ಹಾಕ್ಬಿಟ್ಟು ಕಲಿಸ್ತೀನಿ. ನೋಡಿ, ನಾವು ಬೆಣ್ಣೆ ಹಾಕಿದಾಗ ಈ ಥರ ನಾವು ಅದನ್ನು ಮಿಕ್ಸ್ ಮಾಡಬೇಕು. ಫಸ್ಟು ಬೆಣ್ಣೆ ಹಾಕಿದ ತಕ್ಷಣ ಒಣ ಹಿಟ್ಟನ್ನ ಕೈಯಲ್ಲಿ ಈ ಥರ ಪ್ರೆಸ್ ಮಾಡಿ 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 ಎಲ್ಲ ಹಿಟ್ಟು ಮಿಕ್ಸ್ ಮಾಡಬೇಕು. ಉಂಡೆ ಕಟ್ಟಿದ್ರೆ ಉಂಡೆ ಥರ ಬರಬೇಕು. ನೀರೇನು ಹಾಕಿಲ್ಲ ನಾನು.
ಅದನ್ನು ಬೆಣ್ಣೆನಲ್ಲೇ ಮಿಕ್ಸ್ ಮಾಡಿ ಉಂಡೆ ಕಟ್ಟಿದಾಗ ಉಂಡೆ ಬರಬೇಕು. ಇವಾಗ ಸ್ವಲ್ಪ ಸ್ವಲ್ಪನೇ ನೀರು, ಒಂದೇ ಸಾರಿ ಹಾಕ್ಬಿಡಬಾರ್ದು. ಹಿಟ್ಟು ಮೆತ್ತಗಾಗಬಾರ್ದು, ಚಪಾತಿ ಹಿಟ್ಟು ಥರ ಆಗಬಾರ್ದು. ಸ್ವಲ್ಪ ಗಟ್ಟಿಯಾಗಿರೋ ಹಿಟ್ಟು, ಆದಷ್ಟು ಎಷ್ಟು ಗಟ್ಟಿಯಾಗಿರೋ ಹಿಟ್ಟಿರುತ್ತೋ ಚಕ್ಲಿ ಅಷ್ಟೇ ಕ್ರಿಸ್ಪಿಯಾಗಿ ಲೈಟಾಗಿ ಬರುತ್ತೆ ಅಂತಲೇ ಹೇಳ್ತೀನಿ. ಇಲ್ಲಾಂದರೆ ಅದು ಟೇಸ್ಟಿಯಾಗಿರಲ್ಲ. ತುಂಬ ಮೃದುವಾಗಿ ಮಾಡಿಬಿಟ್ರೆ ಚಕ್ಕುಲಿಗಳು ಟೇಸ್ಟಿಯಾಗಿ ಬರಲ್ಲ, ಮುರಿದು ಹೋಗೋ ಚಾನ್ಸಸ್ ಕೂಡ ಅಷ್ಟೇ ಇರುತ್ತೆ ಅಂತ ಹೇಳ್ತೀನಿ. ಕೆಲವೊಬ್ಬರು ಉದ್ದಿನ ಕಾಳು ಸೇರಿಸಲ್ಲ, ಅಕ್ಕಿ ಹುರಿಗಡಲೆ ಮಾತ್ರ ಹಾಕ್ತಾರೆ. ಆದರೆ ನಾನಿಲ್ಲಿ ಉದ್ದಿನ ಕಾಳು ಟೇಸ್ಟ್ಗೋಸ್ಕರ ಸೇರಿಸಿದ್ದೀನಿ. ನೀವು ಒಂದು ಸಾರಿ ಈ ರೆಸಿಪಿನ ಟ್ರೈ ಮಾಡಿ. ಅಕ್ಕಿ 1 kg, 1 ಗ್ಲಾಸಷ್ಟು ಹುರಿಗಡಲೆ ಫ್ರೈಡ್ ಗ್ರಾಮ್, ಅದ್ರ ಜೊತೆಗೆ ಒಂದೇ ಒಂದು ಸಣ್ಣ ಕಾಫಿ ಗ್ಲಾಸಷ್ಟು ಉದ್ದಿನ ಕಾಳು ಇಲ್ಲ ಉದ್ದಿನ ಬೇಳೆ. ಸೊ ಇವಾಗ ಇನ್ನು ಸ್ವಲ್ಪ ಚಿಲ್ಲಿ ಪೌಡ್ರ್ ನಾನು ಹಾಕಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಉಪ್ಪು ಕೂಡ ಬೆರೆಸಿದ್ದೀನಿ. ಇಷ್ಟನ್ನು ಹಾಕಿ ಈ ಥರ ಹದವಾಗಿ ನಾವು ಚೆನ್ನಾಗಿ ಅದನ್ನು ಎಷ್ಟು ಚೆನ್ನಾಗಿ ನಾವು ನಾದ್ತೀವೋ ಚಕ್ಲಿ ಅಷ್ಟೇ ಚೆನ್ನಾಗಿ ಬರುತ್ತೆ. ಮತ್ತು ಇದು ನಾನು ಮಿಲ್ಲಲ್ಲಿ ಹಾಕಿಸ್ಕೊಂಡು ಬಂದಿರೋ ಹಿಟ್ಟು ಇರೋದ್ರಿಂದ ತುಂಬ ಚಕ್ಲಿ ಚೆನ್ನಾಗಿ ಬರುತ್ತೆ. ಹಿಟ್ಟು ತುಂಬ ನೈಸಾಗಿದೆ, ಯಾಕಂದರೆ ಅದು ಕಲ್ಲಲ್ಲಿ ಪೌಡ್ರ್ ಆಗುತ್ತಲ್ವ ಮಷಿನ್ನಲ್ಲಿ, ಅದಕ್ಕೇ ನಾವು ಮಿಕ್ಸಿನಲ್ಲಿ ಪೌಡ್ರ್ ಮಾಡಿದ್ರೆ ಅದು ಅಷ್ಟು ಚೆನ್ನಾಗಿ ಬರಲ್ಲ, ತರ್ತರಿಯಾಗಿ ಚಿರೋಟಿ ರವೆ ಥರ ಆಗುತ್ತೆ. ಅದಕ್ಕೆ ನಾವು ಟೇಸ್ಟಿಯಾಗಿರೋ ಹೆಲ್ದಿಯಾಗಿರೋ ಚಕ್ಕುಲಿಗಳನ್ನು ಮಾಡಬೇಕಂದ್ರೆ ನಾವು ಮಿಲ್ಲಲ್ಲೇ ಪೌಡ್ರ್ ಈ ಥರ ಹಾಕಿಸ್ಕೊಂಡು ಬಂದರೆ ಅಕ್ಕಿ ಹಿಟ್ಟನ್ನ ನಾವು ಬೇಕಾದಾಗ ಕೂಡ ಸ್ವಲ್ಪ ಸ್ವಲ್ಪನೇ ಹಿಟ್ಟು ಕಲಿಸ್ಕೊಂಡು ಮಾಡ್ಬೋದು, ಪರವಾಗಿಲ್ಲ. ಸೊ ಈ ಥರ ಇವಾಗ ರೆಡಿ ಮಾಡಿಟ್ಟಿದ್ದೀನಿ. ಹಿಟ್ಟೆಲ್ಲ ಕಲಸಿ ರೆಡಿಯಾಗಿದೆ. ಒಂದು ಒದ್ದೆ ಬಟ್ಟೆ, ಚೆನ್ನಾಗಿ ಬಟ್ಟೆನ ಹಿಂಡ್ಬಿಟ್ಟು ಇದ್ರ ಮೇಲೆ ಹೊದಿಸಿಡ್ತೀನಿ. ಇನ್ನು ಇವಾಗ ಎಣ್ಣೆ ಇಡೋಣ ಕಾಯೋದಕ್ಕೆ. ಇದು ನೋಡಿ ಚಕ್ಲಿದು ನಾನು ತೊಗೊಂಡು ತುಂಬ ವರ್ಷ ಆಯಿತು. ಈ ಥರ ಈ ಬಿಲ್ಲೆನ ಹಾಕ್ತೀನಿ, ಸ್ಟಾರ್ ಬಿಲ್ಲೆ ಹಾಕ್ತೀನಿ. ಅದರಲ್ಲಿ ಸ್ವಲ್ಪ ಹಿಟ್ಟು, ಇಷ್ಟು ಹಿಟ್ಟು ತಗೊಂಡು ನಾವು ಚಕ್ಲಿ ಒತ್ತೊಳ್ಳಲ್ಲಿ ಈ ಥರ ಹಾಕ್ಬಿಟ್ಟು ಇದ್ರ ಮೇಲೆ ಇನ್ನೂ ಒಂದು ಕ್ಯಾಪ್ ಇರುತ್ತೆ ಇದಕ್ಕೆ, ಆ ಕ್ಯಾಪ್ನ ಇಟ್ಟು ಎರಡು ಕೈಯಿಂದ ಚಕ್ಲಿ ಒತ್ತೊಳ್ಳನ್ನ ನಾವು ಪ್ರೆಸ್ ಮಾಡಿ ಮಾಡಿ ಚಕ್ಲಿಗಳ್ನ ಒಳ್ಳೆ ಸುದರ್ಶನ ಚಕ್ರ ಥರ ರೌಂಡ್ಗೆ ಹಾಕಬೇಕು. ನೋಡಿ ಈ ಹಿಟ್ಟನ್ನ ಈ ಥರ ಬಟ್ಟೆ ಒದ್ದೆ ಬಟ್ಟೆ ಮುಚ್ಚಿಬಿಟ್ಟು ಕ್ಲೀನಾಗಿ ಮುಚ್ಚಿಬಿಟ್ಟು ಇಟ್ಟರೆ ಹಿಟ್ಟು ಒಣಗಲ್ಲ ಮತ್ತು ಚಕ್ಲಿಗಳು ಹಾಳಾಗಲ್ಲ. ನೋಡಿ ಈ ಥರ ನಾನಿವಾಗ ಬಾಣಲೆನಲ್ಲಿ ಕರಿತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿಯಾಗಿರಬೇಕು. ಉಗುರು ಬಿಸಿ ಎಣ್ಣೆಯಲ್ಲಿ ಇಲ್ಲ ತಣ್ಣಗಿರೋ ಎಣ್ಣೆಯಲ್ಲಿ ಚಕ್ಲಿ ಹಾಕಿದ್ರೆ ಅದು ಚೆನ್ನಾಗಿ ಬರಲ್ಲ. ಚೆನ್ನಾಗಿ ಬಿಸಿಯಾದಾಗ ಒಂದು ಚೂರೇ ಚೂರು ಹಿಟ್ಟನ್ನ ಒಂದು ಗುಂಡು ಗೋಲಿ ಥರ ಮಾಡಿಬಿಟ್ಟು ಎಣ್ಣೆಯಲ್ಲಿ ಬಿಟ್ಟು ನೋಡಬೇಕು. ಅದು ಇಮ್ಮಿಡಿಯೇಟಾಗಿ ಮೇಲೆ ಬಂದುಬಿಟ್ರೆ ಎಣ್ಣೆ ಚೆನ್ನಾಗಿ ಕಾಯ್ದಿದೆ ಅಂತ. ಚೆನ್ನಾಗಿ ಕಾಯ್ದಿರೋ ಎಣ್ಣೆಯಲ್ಲಿನೇ ನಾವು ಚಕ್ಲಿಗಳ್ನ ಹಾಕಬೇಕು. ನೋಡಿ ಈ ಕಡೆ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ ಯಾವ ಥರ ನಾನು ಚಕ್ಲಿ ಮಾಡ್ತಾಯಿದ್ದೀನಿ ಅಂತ. ಕಿಚನ್ ಸ್ವಲ್ಪ ತುಂಬ ಚಿಕ್ಕದಾಗಿರೋದ್ರಿಂದ ನನಗೆ ಕೆಲವೊಂದು ಪ್ರಾಬ್ಲಮ್ಸ್ ಆಗುತ್ತೆ. ಇಲ್ಲಿ ಟ್ರೈಪಾಡ್ ಇಟ್ಕೊಂಡು ಅದ್ರ ವೈರೆಲ್ಲ ಅಲ್ಲಿ ಇಲ್ಲಿ ಕನೆಕ್ಟ್ ಮಾಡಿ ಲೈಟ್ಗೋಸ್ಕರ, ಆಮೇಲೆ ಈ ಥರ ಚಕ್ಲಿನ ಮಾಡಿಕೊಂಡು ಸ್ವಲ್ಪ ಸಮಸ್ಯೆ ಇದೆ ಇಲ್ಲಿ. ಏನಂದರೆ ಪ್ಲೇಸ್ದು ಅಷ್ಟೇ, ಇನ್ನು ಬೇರೆ ಏನಿಲ್ಲ.
ಬಟ್ ಆದರೂ ಪರವಾಗಿಲ್ಲ, ಅದರಲ್ಲೇ ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು, ಪ್ರತಿಯೊಂದು ಸ್ಟೆಪ್ನ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ನಾನು ತೋರಿಸ್ಬೇಕು ಅಂತಲೇ ಇದನ್ನೆಲ್ಲ ನಾನು ಪ್ರತಿಯೊಂದೂ ಶೇರ್ ಮಾಡ್ಕೊಂಡು ಹೋಗ್ತೀನಿ. ಅಕ್ಕಿ ಎಷ್ಟು ಪ್ರಮಾಣ, ಮಿಲ್ಗೆ ಯಾವ ಥರ ಹಾಕಿಸ್ಕೊಂಡು ಬಂದೆ, ಯಾವ ಥರ ನಾನು ಒತ್ತೊಳ್ಳಲ್ಲಿ ಹಿಟ್ಟನ್ನ ಹಾಕಿ ಇವಾಗ ಇದನ್ನು ಹೇಗೆ ಇದನ್ನು ಪ್ರೆಸ್ ಮಾಡಿ ಯಾವ ಥರ ನಾವು ಯಾವ ಶೇಪಲ್ಲಾದರೂ ನಾವು ಚಕ್ಲಿನ ಹಾಕ್ಬೋದು. ನಾವು ಚಿಕ್ಕ ಮಕ್ಕಳಿದ್ದಾಗ ನಮ್ಮ ನಮ್ಮ ಹೆಸರು ಇನ್ಷಿಯಲ್ ಏನಿರುತ್ತಲ್ಲ, ವಿ ಅಂತ ಇರ್ಬೋದು, ಎಸ್ ಅಂತ ಇರ್ಬೋದು, ಅದು ಹೆಸರುಗಳು ನಾವು ಬರೆಯೋದು ಅದೆಲ್ಲ ಚಕ್ಲಿನಲ್ಲಿ ಮಾಡ್ತಾಯಿದ್ವಿ ಅಂತಲೇ ಹೇಳ್ತೀನಿ. ಅದೊಂದು ಮಕ್ಕಳಿಗೆ ಗೇಮ್ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ತುಂಬ ನೋಡಿ ಒಂದು ಚಕ್ಲಿ ಎಲ್ಲೂ ಮುರಿದಿಲ್ಲ, ನಾನು ನೀಟಾಗಿ ನಿಧಾನಕ್ಕೆ ಫ್ರೈ ಮಾಡ್ತಾಯಿದ್ದೀನಿ. ಹಗಲೆಲ್ಲ ಅದರಲ್ಲಿ ಸೌಟು ಹಾಕಿ ಚಕ್ಲಿನ ಟಚ್ ಮಾಡಬಾರ್ದು, ಮುರಿದು ಹೋಗೋ ಚಾನ್ಸಸ್ ಇರುತ್ತೆ. ಒಂದು ಸಾರಿ ಹಾಕಿ ಬಿಡಬೇಕು, ಒಂದು ಕಡೆ ಫ್ರೈ ಆದಮೇಲೆ ಮತ್ತೆ ಇನ್ನೊಂದು ಸಾರಿ ತಿರುಗಿಸಿಬಿಟ್ಟು ಈ ಥರ ನೋಡ್ಕೊಂಡು ನಾವು ಅದನ್ನು ನಿಧಾನಕ್ಕೆ ಫ್ರೈ ಮಾಡ್ಕೊಳ್ಬೇಕು. ಹಗಲೆಲ್ಲ ಅದಕ್ಕೆ ಚಕ್ಲಿನ ಟಚ್ ಮಾಡ್ತಾಯಿದ್ರೆ ಸೌಟಿಂದ ಮುರಿದು ಹೋಗೋ ಚಾನ್ಸಸ್ ಕೂಡ ಇರುತ್ತೆ ಅಂತ ಹೇಳ್ತೀನಿ. ನಾನಿವಾಗ ಒಂದು 2 kg ಇವಾಗ ಚಕ್ಲಿ ನಾನು ಮಾಡ್ತಾಯಿದ್ದೀನಿ. ಎಷ್ಟು ಹಿಟ್ಟಿದೆಯೋ ಅಷ್ಟನ್ನು ನಾನಿವಾಗ ಹಾಕಿ ಇನ್ನೂ ಸ್ವಲ್ಪನೂ ಹಾಕ್ಕೊಂಡು ಬಂದಿದ್ದೀನಿ, ಮಿಲ್ಗೆ ಹಾಕಿಸ್ಕೊಂಡು ಬಂದಿದ್ದೀನಿ. ಅದನ್ನು ಎಲ್ಲನೂ ಸೇರಿಸಿ ಒಂದು 2 kg ಚಕ್ಲಿ ಮಾಡಿಡ್ತಾಯಿದ್ದೀನಿ ಅಂತಲೇ ಹೇಳ್ತೀನಿ. ನೋಡಿ ಈ ಥರ ಅಷ್ಟೇ, ತುಂಬ ಸಿಂಪಲ್. ನಾವು ಅದೇ ಹೇಳಿದ್ನಲ್ವ, ಮಿಲ್ಗೆ ಹೋಗಿ ಹಿಟ್ಟೊಂದು ಹಾಕಿಸ್ಕೊಂಬಂದುಬಿಟ್ರೆ ಸರಿಯಾದ ಪ್ರಮಾಣದ ಅಳತೆಯಲ್ಲಿ ಇದನ್ನೆಲ್ಲ ಇಂಗ್ರೀಡಿಯೆಂಟ್ಸ್ ಅಂದರೆ ಅಕ್ಕಿ, ಹುರುಗಡ್ಲೆ ಮತ್ತು ಉದ್ದಿನಬೇಳೆ ಇದೆಲ್ಲ ಸರಿಯಾಗಿರೋ ಪ್ರಮಾಣದಲ್ಲಿ ಹಾಕ್ಕೊಂಡು ಮಿಲ್ಗೆ ಹಾಕಿಸ್ಕೊಂಡು ಬಂದರೆ ನಾವು ಯಾವಾಗ ಬೇಕಾವಾಗ ರುಚಿಯಾಗಿರೋ ಚಕ್ಲಿಗಳನ್ನ ಮಾಡಿ ಸವಿಬಹುದು ಅಂತ ಹೇಳ್ತೀನಿ. ಈ ನಾವು ಜಾಸ್ತಿ ಈ ಥರದ ಒಂದು ತಿಂಡಿಗಳ್ನ ಮಾಡೋದು ತಿಂಡಿಪೋತ ಕೃಷ್ಣನಿಗೆ ಅಂತಲೇ ಹೇಳ್ತೀನಿ. ಕೃಷ್ಣಾಷ್ಟಮಿಗೆ ಚಕ್ಲಿ, ಆಮೇಲೆ ಚೂಡ ಅವಲಕ್ಕಿ, ಆಮೇಲೆ ಅಂಟಿನುಂಡೆಗಳು, ಬೇಸನ್ ಲಡ್ಡುಗಳು, ಆಮೇಲೆ ಇನ್ನೇನು ಬರ್ಫಿಗಳು, ಮೈಸೂರು ಪಾಕು, ಇದೆಲ್ಲನೂ ನಾವು ಕೃಷ್ಣಾಷ್ಟಮಿಗೆ ಈ ತಿಂಡಿಗಳ್ನೆಲ್ಲ ಮಾಡ್ತೀವಿ, ಫಲಹಾರಗಳ್ನ ಅಂತಲೇ ಹೇಳ್ತೀನಿ. ನೋಡಿ ಈ ಥರ ಇದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ನಿಮ್ಗೆ ಅನ್ನಿಸ್ಬಾರ್ದಲ್ವ, ನಾನು ಮಾಡಿದ್ದೀನೋ ಇಲ್ವೋ, ನನಗೆ ಮಾಡೋಕ್ಕೆ ಬರುತ್ತೋ ಏನಿಲ್ವೋ ಅಂತ ನಿಮಗೂ ಯಾವುದೇ ಒಂದು ಡೌಟ್ ಬರಬಾರ್ದು, ಅನುಮಾನ ಬರಬಾರ್ದು. ಅದಕ್ಕೇ ಯಾಕೆ ಹೇಳಿದ್ನಲ್ವ, ಇಲ್ಲಿ ಕಿಚನಲ್ಲಿ ಟ್ರೈಪಾಡ್ ಇಡೋಕ್ಕೆ, ಆಮೇಲೆ ಈ ಸೆಲ್ಫಿಗೆ ಒಂದು ಸ್ಟಿಕ್ ಏನಿದೆ ಆ ಸೆಲ್ಫಿ ಸ್ಟಿಕ್ಕಿಗೆ ಕೆಲವೊಂದು ಸಾರಿ ಮೊಬೈಲ್ ನಾನು ಸ್ಟಿಕ್ ಹಾಕ್ತೀನಿ ಹೋಲ್ಡರ್ಗೆ. ಸೊ ಯಾವ ಥರ ನನಗೆ ಕಂಫರ್ಟೇಬಲ್ ಅನಿಸುತ್ತೋ ಕೆಲವೊಂದು ಸಾರಿ ಆ ಥರ ನಾನು ಮೊಬೈಲ್ನ ಸೆಲ್ಫಿ ಸ್ಟಿಕ್ಗೆ ಮತ್ತು ಟ್ರೈಪಾಡ್ಗೆ ಅದಕ್ಕೆಲ್ಲನೂ ಹಾಕಿ ನಿಮ್ಮ ಜೊತೆ ಈ ಥರ ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ ಒಂದು ವೀಡಿಯೋ ಕ್ಲಿಪ್ಪಿಂಗ್ಸ್ನ ನಾನು ಶೇರ್ ಮಾಡ್ಕೊಂಡು ಹೋಗ್ತೀನಿ. ನಿಮಗೆ ಇಷ್ಟ ಆಗಿದರೆ ಖಂಡಿತವಾಗೂ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿಯೊಬ್ಬರು ವಾಚ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ನಿಮ್ಮ ಪ್ರೀತಿ ಆಶೀರ್ವಾದ ನನಗೂ ಬೇಕಿದೆ ಅಂತಲೇ ಹೇಳ್ತೀನಿ.
ಹಾಗೆಯೇ ಬನ್ನಿ, ಇವತ್ತು ಬೆಳಗ್ಗೆ ನಾನು ಏನು ಬ್ರೇಕ್ಫಾಸ್ಟ್ ಮಾಡಿದೆ, ಏನು ಅಡುಗೆ ಮಾಡಿದೆ ಅದನ್ನು ಕೂಡ ನಿಮ್ಮ ಜೊತೆ ಒಂದು ಇದನ್ನು ನಾನು ಶೇರ್ ಮಾಡ್ಕೊಂಡು ಬಿಡ್ತೀನಿ. ಚಕ್ಲಿ ಅಂತೂ ಮಧ್ಯಾಹ್ನ ಮಾಡಿಟ್ಟಿದ್ದಾಯಿತು, ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿದೆ. ಆದರೆ ಇದು ಗುರುವಾರ ದಿವಸ ಬೆಳಗ್ಗೆದು, ಗುರುವಾರ ಮಧ್ಯಾಹ್ನನೇ ನಾನು ಚಕ್ಲಿ ಮಾಡಿದೆ. ಅಂದರೆ ಇವತ್ತು ಬೆಳಗ್ಗೆದು ರುಟೀನ್ನ ಇವಾಗ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಹುರುಳಿಕಾಳು ಬಸ್ಸಾರು, ಹುರುಳಿ ಕಟ್ಟನ್ನು ಬಸಿದ್ಬಿಟ್ಟು ಈ ಥರ ನಾನು ರಸಮ್ ಥರ ಸಾರು ಮಾಡಿದ್ದೀನಿ ಅಷ್ಟೇ, ಏನೂ ರುಬ್ಬಿ ಹಾಕಿಲ್ಲ. ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಏನೇನೂ ರುಬ್ಬಿ ಹಾಕಿಲ್ಲ. ಸಾಂಬಾರು ಪುಡಿ ಏನಿರುತ್ತೆ ಅದನ್ನು ಮಾತ್ರ ಹಾಕಿದ್ದೀನಿ, ಸಾಕು. ತುಂಬ ಬೆಳಗ್ಗೆ ಹೆವಿ ಮಸಾಲ ಬೇಡ. ನಮ್ಮ ಯಜಮಾನ್ರ ಊಟದ ಬಾಕ್ಸ್ಗೆ, ಲಂಚ್ ಬಾಕ್ಸ್ಗೆ ಇದನ್ನು ನಾನು ಬೆಳಗ್ಗೆ 8 ಗಂಟೆಗೇ ಮಾಡಿದ್ದೀನಿ, 8 o'clock morning. ಇದು ಹುರುಳಿಕಾಳು ಪಲ್ಯ. ಹುರುಳಿಕಾಳನ್ನ ನಾನು 2 ದಿವಸದ ಹಿಂದೆ ನೆನೆಸಿದ್ದೆ. ಒಂದು ದಿವಸ ನೆನೆಸಿದೆ, ಒಂದು ದಿವಸ ಸ್ವಲ್ಪ ಮೊಳಕೆ ಕಟ್ಟಿದೆ. ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಮೊಳಕೆ ಬಂದುಬಿಟ್ಟಿತ್ತು. ಸೊ ಇವತ್ತು ಅದನ್ನು ಬೇಯಿಸ್ಬಿಟ್ಟು ಪಲ್ಯ, ಸಾರು, ಅನ್ನ. ನನಗೆ ಬಸ್ಸಾರು ಅಂದರೆ ತುಂಬ ಈಸಿ ಕೆಲಸ, ಬೇಗ ಮಾಡಿಬಿಡ್ಬೋದು. ಒಂದು ಕಡೆ ಪಲ್ಯನೂ ಆಗುತ್ತೆ, ಇನ್ನೊಂದು ಕಡೆ ಸಾರು ಕೂಡ ಆಗುತ್ತೆ. ಅದ್ರ ಜೊತೆಗೆ ಅನ್ನನೂ ಮುದ್ದೆ ಮಾಡಿಬಿಟ್ರೆ ಆಯಿತು. ಕುಕ್ಕರಲ್ಲಿ ಅನ್ನ ಇಟ್ಬಿಟ್ರೆ ಅನ್ನ ಕೂಗುತ್ತೆ. ಏನು ಮುದ್ದೆ ನೀರಲ್ಲಿ ಹಿಟ್ಟು ಹಾಕ್ಬಿಟ್ಟು ಬಿಸಿ ಗರಗರ ತಿರುಗಿಸ್ಬಿಟ್ರೆ ಮುದ್ದೆನೂ ರೆಡಿಯಾಗೋಗುತ್ತೆ. ಅದಕ್ಕಾಗಿಯೇ ನನಗೆ ಈ ಅಡುಗೆ ತುಂಬ ಇಷ್ಟ ಆಗುತ್ತೆ. ಅಲಸಂದಿ ಕಾಳು ಬಸ್ಸಾರು, ಹೀರೆಕಾಯಿ ಬಸ್ಸಾರು, ಆಮೇಲೆ ಎಲೆಕೋಸು ಹೆಸರು ಕಾಳು ಹಾಕಿ ಬಸ್ಸಾರು ಮಾಡೋದು, ಅದನ್ನು ಮೊನ್ನೆ ಮಾಡಿದ್ದೆ, ಅದನ್ನು ಶೇರ್ ಮಾಡಲಿಲ್ಲ ನಾನು. ಎಲೆಕೋಸು ತೊಗರಿಬೇಳೆ ಹಾಕಿ ಬಸ್ಸಾರು ಮಾಡಿದ್ದೆ, ತುಂಬ ರುಚಿಯಾಗಿ ಅಂದರೆ ತುಂಬ ಯಮ್ಮಿಯಾಗಿ ಬಂದಿತ್ತು. ಇವಾಗ ಅವ್ರಿಗೆ ಊಟದ ಬಾಕ್ಸ್ ರೆಡಿ ಮಾಡ್ತಾಯಿದ್ದೀನಿ. 9 ಗಂಟೆಗೆ ನಮ್ಮ ಯಜಮಾನ್ರು ಆಫೀಸ್ಗೆ ಹೊರಡ್ತಾ ಇದ್ದಾರೆ ಇನ್ನೇನು. ಅದ್ರ ಜೊತೆಗೆ ವಾಂಗಿಬಾತ್ ಕೂಡ ಮಾಡಿದ್ದೆ. ವಾಂಗಿಬಾತು ಅಂದರೆ ಟಿಫನ್ಗೆ ತಿನ್ನೋದಕ್ಕೆ ಅನ್ನ ಮತ್ತು ಬಸ್ಸಾರು, ಏನು ಹುರುಳಿಕಾಳು ಪಲ್ಯ, ಸಾರು ಅವರ ಊಟದ ಬಾಕ್ಸ್ಗೆ, ಮಧ್ಯಾಹ್ನ ಲಂಚ್ ಬಾಕ್ಸ್ಗೆ ಇಷ್ಟೆಲ್ಲ 9 ಗಂಟೆ ಒಳಗಡೆ ಆಗಿರಬೇಕು, ಆಗಿದೆ ಅಂತಲೇ ಹೇಳ್ತೀನಿ. ಬೆಳಗ್ಗೆ ಅರ್ಲಿ ಮಾರ್ನಿಂಗು ಎದ್ಬಿಟ್ಟು ಬೇಗ ಬೇಗ ಕೆಲಸ ಮಾಡಿದಾಗ ಒಂದು ಏನೋ ಒಂದು ಖುಷಿನೂ ಇರುತ್ತೆ ಅಂತ ಹೇಳ್ತೀನಿ. ಸ್ಕೂಲಿಗೆ ಹೋಗೋರು, ಆಫೀಸ್ಗೆ ಹೋಗೋರಿಗೆ ಎಲ್ಲ ಬೇಗ ಅವ್ರಿಗೆ ಎಲ್ಲ ಪರ್ಫೆಕ್ಟಾಗಿ ಸರಿಯಾಗಿ ಎಲ್ಲ ರೆಡಿ ಆಗಿಬಿಟ್ರೆ, ಊಟ ಆಯಿತು, ಟಿಫನ್ ಆಯಿತು, ಅವ್ರಿಗೆ ಹೊಟ್ಟೆ ತುಂಬ ಊಟ ಮಾಡಿಸಿ ತಿಂಡಿಗೆ ಹಾಕಿ ಕೊಟ್ಬಿಟ್ಟು ಕಳಿಸ್ಬಿಟ್ರೆ ಏನೋ ಒಂದು ಮನಸ್ಸಿಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ನು, ಒಂದು ಖುಷಿ ಇರುತ್ತೆ ನಮಗೆ. ಆಮೇಲೆ ನಾವು ಮನೆಯಲ್ಲಿ ನಿಧಾನಕ್ಕೆ ನಮ್ಮ ಊಟ ತಿಂಡಿ ಉಪಚಾರಗಳ್ನ ಮಾಡ್ಕೋಬೋದು. ಮಧ್ಯಾಹ್ನ ಫ್ರೀ ಟೈಮಲ್ಲಿ ಈ ಥರ ಏನಾದರೂ ಅಂಟಿನುಂಡೆ ಮಾಡೋದು, ಚಕ್ಲಿಗಳು ಮಾಡೋದು, ಈ ಥರದ್ದೆಲ್ಲ ಒಂದು ರೆಸಿಪಿಗಳ್ನ ಹೊಸ ಹೊಸದಾಗಿ ಮಾಡೋದನ್ನು ಮಾಡ್ತಾ ಇರ್ಬೋದು ಅಲ್ವಾ ಅಂತಲೇ ಹೇಳ್ತೀನಿ. ಇವಾಗ ಈ ಬಾಕ್ಸ್ಗೆ ಪಲ್ಯ ಏನದು ಹುರುಳಿಕಾಳು ಪಲ್ಯ, ಹುರುಳಿಕಾಳು ಉಸುಳಿ ಅಂತಲೂ ಹೇಳ್ಬೋದು. ಹುರುಳಿಕಾಳು ಉಸುಳಿಗೆ ನಾನು ಒಂದು ಎರಡೆರಡು ಎಸಳು ಬೆಳ್ಳುಳ್ಳಿ ಹಾಕಿದ್ದೀನಿ ಜಜ್ಜಿಬಿಟ್ಟು. ಆಮೇಲೆ ತಿಳಿ ಸಾರು ಏನಿರುತ್ತಲ್ಲ, ಬಸ್ದಿರೋ ನೀರು, ಹುರುಳಿಕಾಳನ್ನ ಬಸ್ದಿರೋ ನೀರು, ಅದಕ್ಕೆ 2 ಹುಳಿ ಟೊಮೊಟೊ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು 4 ಎಸಳು ಬೆಳ್ಳುಳ್ಳಿ, ಕರಿಬೇವು, ಆಮೇಲೆ ಕೊತ್ತಂಬರಿ, ಕಾಯಿ ತುರಿ ಇದೆಲ್ಲನೂ ಹಾಕಿ ಸಾಂಬಾರು ಪುಡಿ, ಸ್ವಲ್ಪ ರುಚಿಗೆ ಉಪ್ಪು ಇಷ್ಟು ಹಾಕಿ ಸಿಂಪಲ್ಲಾಗಿ ನಾನು ತಿಳಿ ಸಾರು ಥರ, ರಸಮ್ ಥರ ಅಂತಲೇ ಹೇಳ್ಬೋದು. ತುಂಬ ಟೇಸ್ಟಿಯಾಗಿತ್ತು ಅನ್ನದ ಜೊತೆಗೆ, ಮುದ್ದೆ ಜೊತೆಗೆ ಸಾರು ಮಾತ್ರ. ಅದಲ್ದೇ ರುಬ್ಬೇನು ಹಾಕಿರ್ಲಿಲ್ವಲ್ಲ, ಅದು ಚೆನ್ನಾಗೇ ಇತ್ತು ಅಂತ ಹೇಳ್ತೀನಿ. ಅವ್ರ ಬಾಕ್ಸ್ ರೆಡಿ ಆಯಿತು. ಅವ್ರಿಗೆ ಇವಾಗ ಕಳಿಸಿ ಬಂದುಬಿಡಬೇಕು. ಅಂದರೆ ಬ್ಯಾಗ್ ಕೊಟ್ಬಿಟ್ರೆ ಅವರು ಸ್ವಲ್ಪ ಏನಾದರೂ ನಾನು ವಾಂಗಿಬಾತ್ ಹಾಕಿಟ್ಟಿದ್ರೆ ತಿಂದ್ಕೊಂಡು ಹೊರಡ್ತಾರೆ ಅಂತ ಹೇಳ್ತೀನಿ. ಇವಾಗ ಈ ಬಾಣಲಿನಲ್ಲಿರೋ ಪಲ್ಯನ ತೆಗೆದು ಇಲ್ಲಿ ಇದೊಂದು ಕೆಲಸ ಇರುತ್ತಲ್ವ, ಯಾವ್ದ್ಯಾವುದು ಶಿಫ್ಟ್ ಮಾಡಬೇಕು, ಸಣ್ಣ ಸಣ್ಣ ಪಾತ್ರೆಗೆ, ದೊಡ್ಡ ಪಾತ್ರೆನಲ್ಲಿರೋದು ಸಣ್ಣ ಪಾತ್ರೆಗೆ ನಾನು ಶಿಫ್ಟ್ ಮಾಡಿಕೊಂಡು ನನಗೆ ಏನು ಬೇರೆ ಬೇರೆ ಕೆಲಸಗಳು ಇರುತ್ತಲ್ಲ, ಸಿಂಕಲ್ಲಿರೋ ಪಾತ್ರೆಗಳ್ನ ವಾಶ್ ಮಾಡ್ಕೊಳ್ಳೋದು, ಮತ್ತು ಅಗೇನ್ ಗ್ಯಾಸ್ ಏನು ಸ್ಟವ್ ಎಲ್ಲ ಇರುತ್ತಲ್ಲ ಅದನ್ನು ಮತ್ತೆ ಸ್ವಲ್ಪ ಒರೆಸ್ಕೊಳ್ಳೋದು, ಪಾತ್ರೆಗಳ್ನ ಎತ್ತಿಟ್ಕೊಳ್ಳೋದು, ಈ ಕೆಲಸನೆಲ್ಲ ಮಾಡ್ತಾ ಇರ್ತೀನಿ ಅಂತ ಹೇಳ್ತೀನಿ. ನಿನ್ನೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರೋ ಮತ್ತು ನಾನು ತುಂಬ ಎಮೋಷ್ನಲ್ ಆಗಿರೋ ಒಂದು ವಿಷಯ ಏನಿತ್ತಲ್ಲ, ನನಗೆ ತುಂಬ ಅಪ್ಸೆಟ್ ಆಗಿತ್ತು, ತುಂಬ ನನಗೆ ಬೇಜಾರುಗಳಾಯಿತು. ಎಲ್ಲರ ಮಾತುಗಳನ್ನ ಕೇಳಿ ಕೇಳಿ ನನಗೆ ಸಾಕಾಗಿ ಹೋಗ್ಬಿಟ್ಟಿದೆ ಅಂತಲೇ ಹೇಳ್ತೀನಿ. ಆದರೆ ಇನ್ಮೇಲೆ ನಾನು ಸ್ಟ್ರಾಂಗ್ ಆಗಿರಬೇಕು, ಯಾವುದಕ್ಕೂ ನಾನು ತಲೆ ಕೆಡಿಸ್ಕೊಳ್ಬಾರ್ದು. ಯಾಕೆಂದರೆ ನಮ್ಮ ಪ್ರೈಮ್ ಮಿನಿಸ್ಟರ್ ಮೋದಿ ಅವ್ರಿಗೇ ಒಬ್ಬೊಬ್ಬರು ಒಂದೊಂದು ಥರ ಮಾತಾಡ್ತಾರೆ. ಸೊ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳಿಗೇ ಎಲ್ಲ ಮಾತಾಡ್ತಾರೆ. ಸೊ ನಾವು ನಮ್ಮಂಥವ್ರ ಜೀವನ ಏನಿದೆ, ಒಂದು ಎಷ್ಟೋ ಸಾರಿ ಈ ಥರ ಅಂದ್ಕೊಂಡು ನಾನು ಸೈಲೆಂಟ್ ಆಗಿಬಿಡ್ತೀನಿ, ತುಂಬ ಸಮಾಧಾನ ಮಾಡ್ಕೊಳ್ತೀನಿ. ಆದರೆ ಕೆಲವೊಂದು ಸಾರಿ ನನಗೆ ತುಂಬಾ ಬೇಜಾರಾಗುತ್ತೆ ಅಂತಲೇ ಹೇಳ್ತೀನಿ. ಇವಾಗ ನನಗೆ ಬರ್ತಾ ಇರೋ ಅಪವಾದಗಳಿಗೆ, ನನಗೆ ಬರ್ತಾ ಇರೋ ಸಮಸ್ಯೆಗಳಿಗೆ ನಾನು ಸೈಲೆಂಟಾಗಿರೋದು ಒಂದೇ, ಏನಾದರೂ ಬರಲಿ ಏನಾದರೂ ಅಂದ್ಕೊಳ್ಳಿ ಅಂದ್ಬಿಟ್ಟು ಸುಮ್ಮನೆ ಸೈಲೆಂಟಾಗಿರಬೇಕು. ಯಾಕೆ ಅಂದರೆ ಅದಕ್ಕೆ ಕಾಲ ಒಂದೇ, ಟೈಮ್ ಒಂದೇ, ಅದಕ್ಕೆ ಹೀಲ್ ಮಾಡೋದು, ಟೈಮ್ ಮಾತ್ರ ಹೀಲ್ ಮಾಡೋಕ್ಕಾಗೋದು. ನಾನು ಆಲ್ರೆಡಿ ಒಂದು ಎಪಿಸೋಡನ್ನ ಮುಗಿಸಿ ಇವಾಗ ಆರಾಮಾಗಿದ್ದೀನಪ್ಪ ಅನ್ನೋಷ್ಟೊತ್ತಿಗೆ ಇನ್ನೊಂದು ಎಪಿಸೋಡು ಶುರುವಾಗುತ್ತೆ ಅಂದರೆ ಮತ್ತೆ ನಾನು ರೆಡಿಯಾಗಿ ನಿಂತ್ಕೊಂಡಿರಬೇಕು ಅಂದರೆ ಫೇಸ್ ಮಾಡೋದಕ್ಕೆ ಅದು ಆಗಲಿ, ಆಗ ಅದರಲ್ಲಿ ಏನಿದೆ ಅಂತೆ. ಇದು ನನಗೇನು ಹೊಸದಲ್ಲ, ಇದರಲ್ಲೇ ನಾನು PhD ಮಾಡಿಬಿಟ್ಟಿದ್ದೀನಿ. ಹೀಗೇ ನನಗೆ ಅಪವಾದ ಬರೋದು, ನನಗೆ ಮಾತುಗಳು ಕೇಳೋದು ಹೊಸದಾಗೇನಲ್ಲ ಅಂತಲೇ ಹೇಳ್ತೀನಿ. ಎಲ್ಲರ ಜೊತೆ ಖುಷಿಯಾಗಿ ಚೆನ್ನಾಗಿ ನಗ್ನಕ್ಕೊಂಡು ಇರಬೇಕು ಮತ್ತು ಎಲ್ಲರ ಪ್ರೀತಿ ಆಶೀರ್ವಾದ ಪಡ್ಕೊಂಡಿರಬೇಕು ಅನ್ನೋರಿಗೆ ಬಹುಶಃ ಜೀವನದಲ್ಲಿ ಇದೇ ಥರ ಇರುತ್ತೆ ಅಂದ್ಕೊಳ್ತೀನಿ. ಅವ್ರಿಗೆ ಒಂಟಿತನನೇ ಇರುತ್ತೆ ಅಂತ ಅಂದ್ಕೊಳ್ತೀನಿ. ನನಗೆ ಒಂಟಿತನ ಏನೂ ಇಲ್ಲ, ಏಕೆಂದರೆ ನನಗೆ 2 ಮಕ್ಕಳಿದ್ದಾರೆ. ಅದು ಅಲ್ದಲೇ ಬೇಕಾದಷ್ಟು ದೊಡ್ಡದಾಗಿರೋ ವಿಶಾಲವಾಗಿರೋ ಪ್ರಪಂಚ ಇದೆ, ನನ್ನದೇ ನನಗೆ ಒಂದು ಕಮಿಟ್ಮೆಂಟ್ಸ್ ಇದೆ. ಅದರಲ್ಲಿ ನಾನು ತುಂಬ ಖುಷಿ ಪಡ್ತೀನಿ. ನನ್ನನ್ನು ನಾನು ಬ್ಯುಸಿಯಾಗಿ ಇಟ್ಕೊಳ್ಳೋದಕ್ಕೆ ತುಂಬಾ ಅಂದರೆ ತುಂಬ ನಾನು ಯಾವಾಗಲೂ ಪ್ರಯತ್ನ ಪಡ್ತೀನಿ. ಇಲ್ಲ ಅಂದರೆ ನಾನು ಇಷ್ಟೊತ್ತಿಗೆ 10 ವರ್ಷದ ಮುಂಚೆಯೇ ನಾನು ಫೋಟೋನಲ್ಲಿರಬೇಕಾಗಿತ್ತು ಅಂತಲೇ ಹೇಳ್ತೀನಿ. ಹುರುಳಿಕಾಳು ಸಾರು ಪಲ್ಯ ನಾನು ಈ ರೆಸಿಪಿನ ಶೇರ್ ಮಾಡೋಕ್ಕಾಗಲಿಲ್ಲ, ಸಾರಿ. ಖಂಡಿತವಾಗ್ಲೂ ಮತ್ತೆ ಯಾವಾಗಲಾದರೂ ನಾನು ಶೇರ್ ಮಾಡ್ಕೊಳ್ತೀನಿ ನಿಮ್ಮ ಜೊತೆಯಲ್ಲಿ. ಈ ಪಲ್ಯ ತುಂಬ ರುಚಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ಮತ್ತು ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು ಅಂತಲೇ ಹೇಳ್ತೀನಿ. ಈ ಕಾಳನ್ನ ನೆನೆಸಿ ನಾವು ಪಲ್ಯ ಸಾರು ಮಾಡೋದ್ರಿಂದ ಮತ್ತು ಕಾಯಿ ರುಬ್ಬಿ ಹಾಕಿ, ಕೆಲವೊಬ್ಬರು ಆಲೂಗಡ್ಡೆ ಬದನೆಕಾಯಿ ಹಾಕಿ ಮಸಾಲೆ ಸಾರು ಥರ ಕೂಡ ಸಾಂಬಾರು ಥರ ಕೂಡ ಮಾಡ್ತಾರೆ. ಸೊ ವಾಂಗಿಬಾತ್ ಟೇಸ್ಟ್ ಮಾಡ್ತಾಯಿದ್ದೀನಿ, ಉಪ್ಪು ಖಾರ ಕರೆಕ್ಟಾಗಿದೆಯಾ ಅಂತ. ವಾಂಗಿಬಾತ್ ಕೂಡ ಅಷ್ಟೇ, ವಾಂಗಿಬಾತ್ ಪುಡಿನ ನಾನು ಮನೆಯಲ್ಲೇ ಮಾಡಿ ವಾಂಗಿಬಾತ್ ಮಾಡೋದು. ಸೊ ಬೆಳಗ್ಗೆ 9 ಗಂಟೆ ಅಷ್ಟೊತ್ತಿಗೆ ನನ್ನ ಹಸ್ಬೆಂಡ್ ಬಾಕ್ಸ್ಗೆ ವಾಂಗಿಬಾತು ಮತ್ತು ಬಿಸಿ ಬಿಸಿಯಾಗಿರೋ ಅನ್ನ, ಹುರುಳಿಕಾಳು ಬಸ್ಸಾರು, ಪಲ್ಯ ಸಾರು ಬಸ್ಸಾರು ಅಂತಲೇ ಹೇಳ್ತೀನಿ. ಬಸ್ಸಾರು ಅಂದರೆ ಏನಕ್ಕೆ ಅಂತಾರೆ ಅಂದರೆ, ಸಾರನ್ನ ಅಂದರೆ ಕಾಳನ್ನ ಬಸಿದು, ಕಾಳು ನಾವು ಏನು ಕುಕ್ಕರಲ್ಲಿ ಕೂಗ್ಸಿರ್ತೀವಲ್ಲ, ಉಪ್ಪು ಆಮೇಲೆ ಎಣ್ಣೆ ಹಾಕಿಬಿಟ್ಟು ಅದನ್ನು ಬಸಿಬೇಕು. ಬಸಿದಾಗ ಕಾಳು ಸೆಪ್ರೇಟ್ ಆಗುತ್ತೆ, ನೀರು ಸೆಪ್ರೇಟ್ ಆಗುತ್ತೆ. ಅದಕ್ಕೇ ಬಸ್ಸಾರು ಅಂತ ಹೇಳ್ತಾರೆ. ಇದು ಸೂಪರ್ ಬಜಾರ್, ಸ್ಮಾರ್ಟ್ ಬಜಾರಿಂದ ನಾನು ತೊಗೊಂಡು ಬಂದಿರೋ ಹುರುಳಿಕಾಳು ಅರ್ಧ ಕೆಜಿ ಅಷ್ಟಿದೆ ಅನ್ನೋ ಅಂದ್ಕೊಳ್ತೀನಿ. ಸೊ ಈ ಹುರುಳಿಕಾಳನ್ನ ನಾನು ಇವಾಗ ತೊಗೊಂಬಂದು 4 ದಿವಸ ಆಯಿತು. ನಾನು ಫ್ರೆಶ್ ಆಗಿರೋದನ್ನೇ ತೊಗೊಂಡು ಬಂದು ಕಾಳುಗಳ್ನೆಲ್ಲ ನಾನು ಸ್ವಲ್ಪ ಫ್ರೀಝರಲ್ಲಿ ಇಟ್ಟಿರ್ತೀನಿ. ಸೊ ನಮ್ಗೆ ಯಾವಾಗ ಬೇಕಾವಾಗೋ ರಾತ್ರಿ ನೆನೆಸ್ಬಿಟ್ಟು, ಅಂದರೆ ಇವತ್ತು ಬೆಳಗ್ಗೆ ನೆನೆಸಿದ್ರು ರಾತ್ರಿ ಮೊಳಕೆ ಕಟ್ಟಿಡ್ಬೋದು. ಸ್ವಲ್ಪ ಮೊಳಕೆ ಬಂದರೆ ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಅಲಸಂದೆ ಕಾಳು, ಹೆಸರು ಕಾಳು ಮತ್ತು ಈ ಥರ ಏನು ಹುರುಳಿಕಾಳು ಇದೆಲ್ಲನೂ ನೆನೆಸಿನೇ ಬಸಿದು ಸಾಂಬಾರು ಮಾಡ್ತೀನಿ. ತುಂಬ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯ. ಕಾಳುಗಳಿಂದ ಎಲ್ಲ ತುಂಬ ನಮಗೆ ಪ್ರೋಟೀನ್ ಸಿಗುತ್ತೆ. ಮೊಳಕೆ ಕಾಳಿಂದ ತುಂಬಾ ಹೆಲ್ದಿ ಪ್ರೋಟೀನ್ ಸಿಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಹುರುಳಿಕಾಳು. ಕ್ಲೀನಾಗಿರೋದೇ ತರೋದು ನಾನು, ಕಸ ಕಡ್ಡಿ ಇರೋದನ್ನು ತೊಗೊಂಡು ಬಂದು ಅದಕ್ಕೆ ಬೇರೆ ಟೈಮ್ ವೇಸ್ಟ್ ಆಗುತ್ತೆ. ಕ್ಲೀನ್ ಮಾಡ್ಕೊಂಡು ಕೂತ್ಕೊಂಡ್ರೆ ಮನೆಯಲ್ಲಿ ಎಷ್ಟೊಂದು ಕೆಲಸ ಇರುತ್ತೆ. ಅದಕ್ಕೇ ಕ್ಲೀನಾಗಿರೋದೇ ನಾವು ತೊಗೊಂಡು ಬಂದುಬಿಟ್ರೆ ನಮಗೆ ಸ್ವಲ್ಪ ಕೆಲಸನೂ ಕಡಿಮೆ ಆಗುತ್ತೆ ಅಂತಲೇ ಹೇಳ್ತೀನಿ. ಸೊ ವಾಶ್ ಮಾಡಿ ಒಂದು 2-3 ಸಾರಿ ವಾಶ್ ಮಾಡಿ ನೆನೆಸಿಟ್ಬಿಟ್ರೆ ಎಷ್ಟು ಬೇಗ ಫಟಾಫಟ್ ಅಂತ ಬಸ್ಸಾರು, ಹುರುಳಿಕಾಳು ಬಸ್ಸಾರು ಹೆಲ್ದಿಯಾಗಿರೋದು ಮಾಡ್ಬೋದು ಅಲ್ವಾ. ಆಮೇಲೆ ಇದನ್ನು ಕುದುರೆಗಳಿಗೆ ಜಾಸ್ತಿ ತಿನ್ನಿಸ್ತಾರೆ, ನಿಮಗೂ ಗೊತ್ತಿದೆ. ಇದು ಹಾರ್ಸ್ ಗ್ರಾಮ್ ಅಂತಲೇ ಹೇಳ್ತಾರೆ ಇಂಗ್ಲೀಷಲ್ಲಿ. ಇದು ಕುದುರೆಗೆ ಇಷ್ಟವಾಗಿರೋ ಒಂದು ಹುರುಳಿಕಾಳು ಅಂತಲೇ ಹೇಳ್ತೀನಿ. ಇದರಲ್ಲಿ ಐರನ್ನು, ಕ್ಯಾಲ್ಶಿಯಂ ಎಲ್ಲನೂ ಜಾಸ್ತಿನೇ ಇರುತ್ತೆ ಅಂತ ಕೂಡ ಹೇಳ್ತೀನಿ. ನನ್ನ ಚಾನಲ್ಗೆ ಖಂಡಿತವಾಗಲೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇನ್ನೊಂದು ಹೊಸ ವ್ಲಾಗು ಮತ್ತು ರೆಸಿಪಿಗಳೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ಯಾರಿಗೆಲ್ಲ ಚಕ್ಕಲಿ ಇಲ್ಲ ಅಂಟಿನುಂಡೆ ಬೇಕಾಗಿದೆಯೋ ಖಂಡಿತವಾಗಲೂ ಕಮೆಂಟಲ್ಲಿ ನನಗೆ ತಿಳಿಸಿ. ನಾನು ನಂಬರ್ ಕೂಡ ಶೇರ್ ಮಾಡಿದ್ದೀನಿ, ನನಗೆ ಕಮೆಂಟಲ್ಲಿ ತಿಳಿಸಿ ಬೇಕಿದೆ ಅಂತ. ನಾನು ಖಂಡಿತವಾಗಲೂ ಅದನ್ನು ವ್ಯವಸ್ಥೆ ಮಾಡ್ತೀನಿ.